ತುಂಬ ಧನ್ಯವಾದಗಳು, ಭಾಳ ಖುಷಿ ಆಯಿತು. ಆ್ಯಕ್ಚುಲಿ ಮಿರಾಜಲ್ಲಿ ಸ್ಕ್ರೀನು, ಆಡಿಯೋ ಇವೆಲ್ಲ ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಸೊ ಈ ಕ್ವಾಲಿಟಿಲಿ ನೀವು ನಮ್ಮ ಸಿನಿಮಾ ನೋಡಿದ್ದು ನಮಗೆ ಇಡೀ ಚಿತ್ರತಂಡಕ್ಕೆ ಬಹಳ ಖುಷಿ ತಂದಿರುವಂಥ ವಿಷಯ. ಫಸ್ಟ್ ಆಫ್ ಆಲ್, ಸಿನಿಮಾ ಚೆನ್ನಾಗಿತ್ತಾ? ಹಾಗಾದ್ರೆ ಎಲ್ರಿಗೂ ಹೇಳಿ, ಬಂದು ಸಿನಿಮಾ ನೋಡಿ. ಇಲ್ಲೂ ಸಿನಿಮಾ ನೋಡ್ಲಿ, ಬೇರೆ ಸ್ನೇಹಿತರಿಗೆ ಎಲ್ಲರಿದ್ರೆ ಶೇರ್ ಮಾಡ್ರಪ್ಪ. ಸಿನಿಮಾ ಚೆನ್ನಾಗಿದ್ರೆ ಹೇಳಿ ಫ್ರೆಂಡ್ಸ್ಗೆ. ಅಲ್ವಾ? <laughs> Thank you so much. So ರಿಪ್ಪನ್ ಸ್ವಾಮಿ ಓಕೆನಾ? Thank you so much. ತುಂಬ thanks ಅಮ್ಮ, ತುಂಬ thanks. Thank you, thank you. Yes, ಮತ್ತೊಮ್ಮೆ thank you very much ರಿಪ್ಪನ್ ಸ್ವಾಮಿ ನೋಡಿದ್ದಕ್ಕೆ. ಎಲ್ರಿಗೂ ಶೇರ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ನಿಮ್ಮ ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ. ನಮ್ಮ ಸಿನಿಮಾ ಬಗ್ಗೆ ನಿಮ್ಗೆ ಇಷ್ಟ ಆಗಿರುವಂಥ ಒಂದು ನಾಲ್ಕು ಮಾತು ಅವ್ರ ಜೊತೆ ಶೇರ್ ಮಾಡ್ಕೊಂಡಾಗ, ಈ ಥರ ಒಳ್ಳೆ ಸಿನಿಮಾ ರಿಲೀಸ್ ಆಗಿದೆ ಅಂತ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ. ಅದು ನಮ್ಮ ಚಿತ್ರತಂಡಕ್ಕೆ ಒಂದು ಬಹಳ ದೊಡ್ಡ ಗೆಲುವಾಗುತ್ತೆ. Thank you, thank you very much.